ನಮ್ಮ ಅತ್ತೆ ಬಾಯಿ ಸುಮ್ಮನೆ ಇರಲ್ಲ ನೋಡ್ರಿ. ಏನಾದರೂ ಒಂದು ಮಾತಾಡಬೇಕು, ಮಾತಾಡಬೇಕು, ಮಾತಾಡಬೇಕು ಅನ್ನಿಸ್ತಾ ಇರುತ್ತೆ ಅವರಿಗೆ. ಬೆಳಿಗ್ಗೆ ಅಂತಾರೆ, ಅಯ್ಯೋ ನನ್ನ ಮನೆಗೆ ಸೊಸೆಯಾಗಿ ಬರೋಳು ತುಂಬ ಓದಿರಬೇಕು, ತುಂಬ ನೋಡೋಕೆ ಚೆನ್ನಾಗಿರ್ಬೇಕು, ಲಕ್ಷಣವಾಗಿರಬೇಕು, ಸಂಬಳ ತಗೊಂಬಂದು ನಮ್ಮನ್ನು ಸಾಕು ಅಂತಳಾಗಿರ್ಬೇಕು ಅಂತ ಒಂದು ಆಸೆ ಇಟ್ಕೊಂಡಿದ್ದೆ, ನೀನು ಬಂದು ಒಕ್ಕರ್ಸ್ಕೊಂಡ್ಬಿಟ್ಟಲ್ಲ ಅಂತ ಕೇಳ್ತಾರೆ. ಇಂಥವೆಲ್ಲ ಅನ್ನಿಸ್ಕೊಂಡು ನಾನು ಯಾಕ್ರಿ ಸುಮ್ಮನಿರ್ಬೇಕು? ಅದಕ್ಕೆ ನಾನು ಹೇಳಿದೆ, ಹೌದತ್ತೆ, ನನಗೂ ಒಂದು ಆಸೆ ಇತ್ತು, ಅತ್ತೆನೇ ಇಲ್ಲದೆ ಇರೋ ಮನೆಗೆ ಸೊಸೆಯಾಗಿ ಹೋಗಬೇಕು ಅಂತ ಆಸೆ ಇತ್ತು, ನೀವು ನೀವಿದ್ದೀರಲ್ಲ ಏನು ಮಾಡೋದು ಅಂತ ಕೇಳಿದೆ. ಅದು ತಪ್ಪೇನ್ರಿ? ಮಗ ಗಡಿಗೆ ಹತ್ರ ಇಟ್ಕೊಂಡು ಅನ್ನ ನೀರು ಬಿಟ್ಟು ಕೂತಾರೆ. ನಾನು ಎಲ್ಲ ವೀಡಿಯೋಸು ಬರೀ ಕನ್ನಡದಲ್ಲಿ ಇರ್ತವೆ ಅಂದ ಮಾತ್ರಕ್ಕೆ ನನಗೆ ಇಂಗ್ಲೀಷ್ ಬರಲ್ಲ ಅಂತ ಅಲ್ಲ ರೀ. English is come to me every day. ಆದರೆ ನಮ್ಮ ಹಳ್ಳಿ ಕಡೆಲಿ ಇವಕ್ಕೆ ರಾವಡಿಯ, ಇವು ಮಲ್ರಾಗ ಬರ, ಇವ್ ಬರಬಾರ್ದು ಬರ, ಇವಕ್ಕೆ ಏನು ಬಂದೈತೆ ಅಮ್ಮನ ಜಡ, ಇಂಥವೆಲ್ಲ ಅಂತಾರೆ ಕಣ್ರಿ. ಇದಕ್ಕೆಲ್ಲ ಇಂಗ್ಲೀಷಲ್ಲಿ ಏನಂತಾರ್ರಿ? ಈ ಥರ ನನಗೂ ಖಾರ ಖಾರವಾಗಿ ಮಾತಾಡೋಕೆ ಬರುತ್ತರು. ಏ ಇಲ್ಲ ಕಣೆ, ರೊಟ್ಟಿ ಮಾಡಿದ್ದೀನಿ, ರೊಟ್ಟಿ ತಿನ್ನಬೇಕು. ಅವಳಿಗೆಲ್ಲಿ ಮಾಡಕ್ಕೆ ಬರ್ತದೆ ರೊಟ್ಟಿನ? ನೀನು ರಾತ್ರಿ ಅನ್ನ ಮಿಕ್ಕಿತ್ತು, ಅದಕ್ಕೆ ಒಂದೆರಡು ರೊಟ್ಟಿ ತಟ್ಕೊಂಡಿದ್ದೀನಿ ನನಗೆ ಮಾತ್ರ. ಏ ಯಾವ್ದೇನಾರು ಮಾಡ್ಕೊಂಡು ತಿನ್ಲಪ್ಪ. ರಾತ್ರಿ ಅನ್ನ ವೇಸ್ಟ್ ಆಗುತ್ತಲ್ಲೇ, ವೇಸ್ಟ್ ಏನು ಆಗಲ್ಲ. ಅವ್ರಿಗೆ ಇಳಿ ಅಲ್ವಲ್ಲ ಗಂಟ್ಲಲ್ಲಿ, ನಾವು ತಿಂತೀವಪ್ಪ. ಏ ಚಳಿ ಅಲ್ವಾ, ಅದಕ್ಕೆ ಬಿಸಿ ರೊಟ್ಟಿ ಮಾಡೋಣ ಅಂತ ಹೇಳ್ಬಿಟ್ಟು ರೊಟ್ಟಿ ಮಾಡಿದ್ದೀನಿ. ಅವಳಿಗೆ ಹ್ಞೂ ರೊಟ್ಟಿ ಎಲ್ಲ ಮಾಡಕ್ಕೆ ಬರಲ್ರಿ ಅವಳಿಗೆ. ಹ್ಞೂ ಸರಿ ಕಣೆ, ಬಿಸಿ ರೊಟ್ಟಿ ತಿಂದ್ಬಿಡ್ತೀನಿ ಫಸ್ಟು, ಆಮೇಲೆ ಫೋನ್ ಮಾಡ್ತೀನಿ ನಿಂಗೆ. ಹ್ಞೂ ಸರಿ. ಏ ಕೊಡಮ್ಮ ರೊಟ್ಟಿನ. ಈ ಚಳಿಗೆ ಏನು ಮಜವಾಗಿರುತ್ತೆ ಗೊತ್ತೇನ್ರಿ? ಟೊಮೆಟೊ ಗೊಜ್ಜು ರೊಟ್ಟಿ, ಒಂಚೂರು ತುಪ್ಪ ಹಾಕು, ತುಪ್ಪ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನೀನು ತಿಂದ? ನಿಂಗೆ ಇಳಿಯಲ್ಲ ಅಂತ ಗೊತ್ತು ಬಿಡು. ಏನಾರ ಮಾಡ್ಕೊಂಡು ತಿನ್ಲಿ, ನಮಗಿಷ್ಟ ಇರೋದು ನಾವು ಮಾಡ್ಕೊಂಡು ತಿಂತಾ ಇರ್ಬೇಕಣ್ರಿ. ಅವ್ರು ಇದನ್ನ ಮಾಡು ಅದನ್ನ ಮಾಡು, ಹಾಂ ಹಾಂ ಕೇಳೋಕ್ಕೆ ಹೋಗ್ಬಾರ್ದು ನಾವು.
ನಮಗೆ ಇಷ್ಟ ಆದ್ರೆ ಕೇಳಕ್ ಹೋದ್ರೆ ಸಾವಿರ ಮಾತಾಡ್ತಾರೆ. ನಾವು ಮಾಡಕ್ ಬರಲ್ಲ ಕಣತ್ತೆ, ನೀವು ಬೇಕಾದ್ರೆ ಮಾಡ್ಕೊಂಡ್ ತಿನ್ರಿ ಅಂದ್ರೆ ನಮಗೇನು ಮರ್ಯಾದೆ ಇರುತ್ತೆ? ಅದಕ್ಕೆ ಕೇಳಕ್ಕೆ ಹೋಗ್ಬಾರ್ದು. ನಮಗೆ ಶಕ್ತಿ ಇರೋವರೆಗೂ ನಾವು ಮಾಡ್ಕೊಂಡು ತಿಂತಾ ಇರ್ಬೇಕ್ರಿ. ಅವ್ರಿಗೆ ಯಾಕೆ ನಾವು ಸಾಲ ಮಾಡಬೇಕು ಸೊಸೆದಿರಿಗೆ ಹೇಳಿ?